ಬದುಕಿದ್ರೆ ಬಂದು ಅಪ್ಲೋಡ್ ಮಾಡ್ತೀವಿ ನೋಡಿ, ಇಲ್ಲ ಅಂತಂದರೆ ನಿಮ್ಗೆ ಗೊತ್ತು.
ಕನ್ನಡ ಎಮೆ ಕುಣಿದಾಡುವುದೆನ್ನೆದೆ, ಕನ್ನಡ ಎನೆ ಕಿವಿ ನಿಮಿರುವುದು.
ಜೀವನದಲ್ಲಿ ಫುಲ್ ಬೋರಾಗಿ ಅಡ್ವೆಂಚರೇ ಇಲ್ವೇನೋ ಅನ್ನೋ ಟೈಮಲ್ಲಿ ನಮ್ಮ ಅಣ್ಣ ಬಂದು ಈ ಮಾತು ಹೇಳಿದ್ರು.
ಸೈಕ್ ಜಾಗ ಕರ್ಕೊಂಡು ಹೋಗ್ತೀನಿ.
ಜೈ ಮಾರ್ಕಳಮ್ಮ ಅಂತ ನಾವು ಹೊರಟ್ವಿ. ನಾವು ಹೋಗ್ತಿರೋ ಜಾಗ ಯಾವುದಂದ್ರೆ ಕುಂದೂರ ಬೆಟ್ಟ. ಈ ಬೆಟ್ಟಕ್ಕೆ ಹೋಗೋಕೆ ನಮ್ಮೂರಿಂದ 60 ಕಿಲೋಮೀಟರ್.
ದೂರ ಬೆಟ್ಟಕ್ಕೆ ಬಂದಿದ್ವಿ. ಇಲ್ಲಿ ಪೂಜಾರಿ ಚಿರತೆ ಇದೆ ಅಂತ ಹೇಳ್ತಿದ್ದಾರೆ.
ಚಿರತೆ ಐತೆ.
ನೋಡೋಣ, ಒಂದು ರಿಸ್ಕ್ ತಗೊಂಡು ಆದ್ರೆ ಹೋಗೋಣ, ಇಲ್ಲ ಅಂತಂದ್ರೆ ಏನೋ ಮುಂದಕ್ಕೆ ಮಾಡೋಣ. ಬದುಕಿದ್ರೆ ಬಂದು ಅಪ್ಲೋಡ್ ಮಾಡ್ತೀವಿ ನೋಡಿ, ಇಲ್ಲ ಅಂತಂದ್ರೆ ನಿಮ್ಗೆ ಗೊತ್ತು.
ಹುಡುಕಿ ಅಣ್ಣ ಕಡ್ಡಿ ಇಲ್ಲೇ ಇದೆ, ಯಾವ ಸಣ್ಣ ಸಣ್ಣ ಕಡ್ಡಿ. ಬನ್ನಿ ಅಣ್ಣ, ಅಲ್ಲಿ ದೊಡ್ಡದಾಯ್ತು ಇಲ್ಲಿ ಕಡ್ಡಿ. ಅಲ್ಲಿ ಅಲ್ಲಿ ಅಣ್ಣ. ಯಾಕೋ ರಿಸ್ಕ್ ತಗೊಳ್ಳೋದು ಬೇಡ ಅನಿಸ್ತೈತಲ್ಲ, ರಿಸ್ಕ್ ತಗೊಳ್ಳೋದು ಬೇಡ ಅನಿಸ್ತೈತಲ್ಲ. ಹಂಗೆ ಇಷ್ಟು ದೂರ ಹೋಗ್ಬಿಟ್ಟು ಬರೋದು ಬಿಡೋದು. ಬನ್ನಿ, ಒಂದೊಂದು ಕಡ್ಡಿ ಮುರ್ಕೊಳ್ಳಿ, ಇದೊಂದು ಕಡ್ಡಿ ನಾ ಮುರ್ಕೋತೀನಿ. ಕಯ್ಯಪ್ಪಯ್ಯ ಊಟ ಟೈಮು ಅದು ಕೊಟ್ಟೆ ಎಷ್ಟಿರುತ್ತೆ.
ನನಗಿಂತ ಜಾಸ್ತಿ ನನ್ನ ಸ್ವಲ್ಪ ಫ್ಯಾಟ್ ಬೀಳಿಸ್ಕೊಂಡಿದ್ದೀನಿ ಬ್ರೋ. ನನಗೆ ಬಂದು ಆಗ್ಬಿಡುತ್ತಾ?
ಇಲ್ಲ ಅಂತೀರ. ಬನ್ನಿ, ದೂರ ಎಲ್ಲ ಕೂತ್ಕೊಂಡ್ಬಿಡುತ್ತೆ ಸಾಕು. ಚಿರತೆ ಇಷ್ಟೊಂದು ಕೆಳಗೆ ಬರಲ್ಲ ಅನ್ಸುತ್ತಲ್ಲ. ಏ ಚಿರತೆ, ಏ ಚಿರತೆ,
ಶಾಕ್ ಆಯ್ತಾ?
ಏ ಚಿರತೆ ಬರ್ಬೇಡ ಕಡೆ. ಚಿರತೆ ದಾಳಿಗೆ ಒಳಗಾದ ಇಬ್ಬರು ಯುವಕರು. ಒಬ್ಬನ ವಯಸ್ಸು 22, ಇನ್ನೊಬ್ಬರ ವಯಸ್ಸು 27. ಓಕೆ ಫ್ರೆಂಡ್ಸ್, ಜೀವದ ಮೇಲಿರೋ ಆಸೆಗೆ ನಾವು ಹೋಗ್ತಾ ಇಲ್ಲ.
ಮುಂದಕ್ಕೆ ಹೋಗ್ತಾ ಇಲ್ಲ. ಸೊ ಮೇಲ್ಗಡೆ ತುಂಬ ಚಿರತೆ ಕಾಟದಿಂದ ಇದನ್ನು ಇಲ್ಲಿಗೆ ರದ್ದುಗೊಳಿಸಿದ್ವಿ. ಮುಂದಿನ ಸತಿ ಬರ್ತೀವಿ, ಬಂದ್ಬಿಟ್ಟು ನಾವು ಚಿರತೆನ ನೋಡೇ ಬಿಡ್ತೀವಿ. ಇನ್ನೊಂದಿಬ್ರನ್ನ ಕರ್ಕೊಬರ್ತೀವಿ ನಮ್ಮ ಹುಡುಗರನ್ನ.
ಬನ್ನಿ, ಒಂದು ರೌಂಡ್ ಹಂಗೆ ಹೋಗಿದ್ದು ಹಂಗೆ ಬರೋದು.
ಅಣ್ಣ ನಿಜ ಹೇಳಿ ಅಣ್ಣ, ಕಡ್ಡಿಲಿ ಚಿರತೆ ಹೊಡಿತೀವ ನಾವು ಈ ಕಡ್ಡಿಲಿ?
ಹಾಂ, ಚಾನ್ಸೇ ಇಲ್ಲ ಬ್ರೋ. ಬ್ರೋ ಚಿರತೆದು ಇದಕ್ಕಿಂತನೂ ಉದ್ದ ಇರುತ್ತೆ ಬ್ರೋ ಕೈ ಕಾಲು.
ಏನು ಹೌದಾ
ಬಂದನ್ಸಿದ್ರೆ ಅಪ್ಪ ಅಂತ ಹೊಡೆದ್ರೆ ನಮ್ಮ ಕಡ್ಡಿ ಉದ್ರೋಗುತ್ತೆ ಬ್ರೋ ಕೆಳಗೆ.
ಅಲ್ವಾ? ನಾವು ಬಂದಿದ್ದು ಅಲ್ಲಿ ಕಾಣ್ತೈತಲ್ಲ ದೇವಸ್ಥಾನ, ಇಲ್ಲಿ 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 ವೈಟ್ ಕಲರು, ಅಲ್ಲಿಗೆ ಹೋಗ್ಬೇಕು ಅಂತ ಟ್ರೆಕ್ ಮಾಡಿಕೊಂಡು. ಎಲ್ಲೋ ಒಂದು ಕಡೆ ಚಿರತೆ ಇದೆ ಇಲ್ಲಿ. ಅಣ್ಣ ಇಷ್ಟೊಂದು ಬಿಸಿಲೈತಲ್ವಾ, ಆದರೂ ಯಾಕಲ್ಲಿ ಲೈಟ್ ಹಾಕೋರೆ?
ಹೌದು.
ಇಷ್ಟೊಂದು ಬೆಳಕು, ಇಷ್ಟೊಂದು ಬಿಸಿಲು ಎಲ್ಲಿಂದ ಬರ್ತೈತೆ ಗೊತ್ತಾ ಅಣ್ಣ?
ಎಲ್ಲಿಂದ ಬ್ರೋ?
ಅಲ್ಲಿ ಯಾರೋ ಲೈಟ್ ಆನ್ ಮಾಡಿಬಿಟ್ಟು ಆಫ್ ಮಾಡೋದು ಮರ್ತ್ಬಿಟ್ಟವ್ರಣ್ಣ, ಅದರಿಂದ.
ಅಯ್ಯೋ,
ಮುಳ್ಳು ಗಿಳ್ಳು ಏನೂ ಇಲ್ಲ ಅಣ್ಣ. ಅದೇನೋ ಇಷ್ಟೊಂದು ರೊಮ್ಯಾಂಟಿಕ್ ಪ್ಲೇಸ್ ಐತಲ್ಲ ಅಣ್ಣ ಇಲ್ಲಿ.
ಅದೇನೇ ಅಲ್ಲಿ ಲವರ್ಸ್ ಕರ್ಕೊಂಡ್ಬಿಟ್ಟಿದ್ರೆ ಯಾವ ಬೆಡ್ ಚಿನ್ನ ಇಲ್ಲ ಐತಲ್ಲ ಬಾ ಅಂದ್ಬಿಟ್ಟು
ಸಖತ್ತಾಗೈತದ, ಗಟ್ಟಿಗೈತಾ? ಪರವಾಗಿಲ್ಲ, ಗಟ್ಟಿಗೈತೆ. ಬಾಯ್ಸ್ ಮಾಡ್ತಾಯಿದ್ದೀವಿ. ಹಿಂಗೆ ಎಲ್ಲೋಗದ ಎಲ್ಲೋಗದ
ಎಲ್ಲೋಗ್ಬೇಕಂತ ಇವಾಗ ನೀನು?
ನಿಮ್ಗೆ ಗೊತ್ತಿಲ್ಲ ಅಣ್ಣ, ಒಂದು ಸ್ವಲ್ಪ ಮುಂದೆ ಹೋಗೋದ ಬನ್ನಿ.
ಯಾವ
ಇಲ್ಲ ಇಲ್ಲ, ಇವೆರಡು ಐತಲ್ಲ ಇದು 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 ಹಾಂ, ಒಂದು ಯಾವ್ದು ಚೂಸ್ ಮಾಡಿ ನಂಗೊಂದು ಕೊಡಿ.
ಬೇಡ್ರಲ್ಲ ಇಟ್ಕೊಂಡು ಹೋಗೋರು.
ಇಲ್ಲ ಅಣ್ಣ. ಬುಷ್ ಬುಷ್ ಅದಕ್ಕೆ ಏನಾಗಿದೆಯಾ? ಯಾವುದಿಲ್ಲ, ಇಲ್ಲ ಕುರು ಹೊತ್ತಾಗಿ. ಹಾಂ, ಹಿಂಗೆ ಹೆಂಗೆ ಕುತ್ಕೊಂಡ್ಬಿಟ್ರೆ ಮುಗ್ದಾಯ್ತು.
ಕೃಷ್ಣಾಗ
ಪ್ರಕೃತಿ ಸೌಂದರ್ಯವನ್ನು ಸರಿತಾ
ಚಿಲ್ ಮಾಡುತ್ತಿರುವ.
ಯುವಕರು. ಒಂದು 4 kg chicken ಇಟ್ಕೊಂಡು, ಇಲ್ಲ ಚಿಕನ್ ಮಟನ್ ಇಟ್ಕೊಂಡು ಮೇಲೆ ಹತ್ಬಿಡುವ.
ಹಾಂ ಹೇಳಪ್ಪ. ಏನಕ್ಕೆ ಬ್ರೋ?
ಅದೇ ಅಣ್ಣ, ಚಿರತೆಗೆ ಬಂದರೆ ಚಿರತೆಗೆ 4 kg mutton ಕೊಟ್ಬಿಟ್ಟು ನಮ್ಗೆ ತಿನ್ಬೇಡ ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದ್ಬಿಡೋದು.
ಅದೇ 4 kg mutton ಅಂದ್ರೆ ನಾವೇ ತಿನ್ಬೋದಲ್ಲ ಬ್ರೋ. 2000 ರೂಪಾಯಿ ಖರ್ಚು ಮಾಡ್ಕೊಬಂದು ಅದ್ರ ಬಗ್ಗೆ ಹಾಕ್ಬೇಕಾ?
ವಾಸಂತಿ ನಲಿದಾಗ ವಾಸಂತಿ ನಲಿದಾಗ ಹಸಿರುಟ್ಟು ನಗುವಾಗ.